ಇವತ್ತು ನಮ್ಮ ಕರ್ನಾಟಕದ ಗಡಿ ಜಿಲ್ಲೆ, ಕನ್ನಡಿಗರ ಸ್ವಾಭಿಮಾನದ ಗಂಡು ಮೆಟ್ಟಿದ ನಾಡು ಬೆಳಗಾವಿನಲ್ಲಿ ಒಬ್ಬ ಕನ್ನಡದ ಕಂಡಕ್ಟರ್ಗೆ ನಮ್ಮ ನೆಲದಲ್ಲೇನೆ ಮರಾಠಿ ಮಾತಾಡು ಅಂತ ಹೇಳಿ ಕೆಲವು ಪುಂಡ್ರು ಹಲ್ಲೆ ಮಾಡಿದ್ದಾರೆ. ಇದನ್ನ ನಾವು ಆಲ್ರೆಡಿ ಖಂಡಿಸಿದ್ದೀವಿ. ಹಾಗೆ ಅಲ್ಲಿ ಪೊಲೀಸ್ ಅವರು ಕೆಲವ್ರನ್ನ ಮಾತ್ರ ಅರೆಸ್ಟ್ ಮಾಡಿ, ಮತ್ತೆ ಇದರಲ್ಲಿ ರಾಜಕೀಯ ಪ್ರವೇಶ ಆಗಿದೆ. ನಮಗೆ ರಾಜಕೀಯ ಬೇಡ, ನಾವು ಕನ್ನಡಿಗರು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಬ್ಬ ಕನ್ನಡಿಗನ ರಕ್ಷಣೆಗೆ ನಿಲ್ಬೇಕಾಗಿರೋದು ನಮ್ಮ ಜವಾಬ್ದಾರ. ಅಲ್ಲಿ ಸ್ಥಳೀಯ ರಾಜಕಾರಣಿಗಳು ಕೂಡ ಪೊಲೀಸ್ ಅವ್ರ ಮೇಲೆ ಒತ್ತಡ ಹೇರಿ ಸ್ವತಃ ಕಮಿಷನರ್ ಇಂದ ಹಿಡಿದು ಯಾರು ಅವ್ರನ್ನ ಬಂದ ಅಂದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಆ ಇನ್ಸ್ಪೆಕ್ಟರ್ ಕೂಡ ನಮಗೆ ಮೇಲ್ಗಡೆ ಸ್ಥಳೀಯ ಶಾಸಕರಿಂದ ಒತ್ತಡ ಇದೆ, ಆ ಕಾರಣಕ್ಕೋಸ್ಕರ ನಾವು ಈ ಕಾಯ್ದೆ ಮೇಲೆ ಕೇಸ್ ಹಾಕಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ. ಇದು ಜನಜನಿತವಾಗಿದೆ ಸತ್ಯ ಇದು. ಇವತ್ತು ನಾವು ಎಲ್ಲ ಕನ್ನಡ ಪರ ಹೋರಾಟಗಾರರು ನಮ್ಮದೇ ರೀತಿಯಾದಂಥ ಹೋರಾಟಗಳಲ್ಲಿ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇನ್ ಮುಂದೆ ಯಾವುದೇ ಒಬ್ಬ ಸಾಮಾನ್ಯ ಕನ್ನಡಿಗನಿಗೂ ಕೂಡ ಕರ್ನಾಟಕದಲ್ಲಿ ಅವನ ಮೇಲೆ ಯಾವುದೇ ರೀತಿಯಾದಂಥ ಹಲ್ಲೆಗಳಾಗಬಾರ್ದು. ಆ ಕಾರಣಕ್ಕೋಸ್ಕರ ಇವತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನಾವು ಈ ಹೋರಾಟಕ್ಕೆ ಮತ್ತು ಆ ಕನ್ನಡಿಗನ ಪರವಾಗಿ ನಿರ್ಮಾಪಕರು ಇರಬಹುದು, ವಿತರಕರು ಇರಬಹುದು, ಪ್ರದರ್ಶಕರು ಇರಬಹುದು ಮತ್ತು ನಟರು ಇರಬಹುದು, ಎಲ್ಲರೂ ಕೂಡ ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತ್ಕೋಬೇಕು. ನಮ್ಮ ಕನ್ನಡಿಗ ಕಂಡಕ್ಟರ್ ಮೇಲೆ ಹಲ್ಲೆ ಆಗಿದೆ, ಅದನ್ನ ಖಂಡಿಸುವಂತ ಕೆಲಸಗಳನ್ನ ತಾವು ದಯವಿಟ್ಟು ಮಾಡಬೇಕು. ಮತ್ತೆ ಈ ಸಂದರ್ಭದಲ್ಲಿ ಏನು ಒಂದು ಮರಾಠಿ ಅಸ್ಮಿತೆ ಚಲನಚಿತ್ರ ಚಾವ ಅಂತ ಹೇಳ್ಬಿಟ್ಟು ಬಿಡುಗಡೆ ಆಗಿದೆ. ಇತಿಹಾಸನ ಸಂಪೂರ್ಣವಾಗಿ ತಿರುಚಿ ಸುಳ್ಳು ಇತಿಹಾಸನ ಇವತ್ತು ಜನಕ್ಕೆ ತೋರಿಸ್ತಾ ಇದ್ದಾರೆ. ನೀವು ಇತಿಹಾಸದಲ್ಲಿ ಆಧಾರಗಳಿದ್ದಾವೆ. ಆ ಮನುಷ್ಯನ ಸ್ವಂತ ಅವರ ತಂದೆ ಶಿವಾಜಿ 8 ವರ್ಷ ಜೈಲಿನಲ್ಲಿ ಇಟ್ಟಿದ್ರು. ಕಾರಣ ಯಾಕೆಂದ್ರೆ ಅವನು ಸ್ತ್ರೀಲೋಲ ಆಗಿದ್ದ. ಕಂಡು ಕಂಡವ್ರ ಮೇಲೆ ಅತ್ಯಾಚಾರ ಮಾಡೋದು, ಅನಾಚಾರ ಮಾಡೋದು, ಇದನ್ನ ಆಗದೆ ಕಡೆಗೆ ಸ್ವಂತ ತಂಗಿ ಮೇಲೆ ಕಣ್ಣಾಕಿ ಆ ತಂಗಿ ಆತ್ಮಹತ್ಯೆ ಮಾಡ್ಕೊಂಡಿರೋದು ಇವತ್ತು ಇತಿಹಾಸದಲ್ಲಿ ದಾಖಲಾಗಿದೆ. ಇಂಥವ್ರನ್ನ ನೀವು ತಗೊಂಡೋಗಿ ಕರ್ನಾಟಕದ ಸಂಸ್ಕೃತಿ ಮೇಲೆ ಹೇರಿಕೆ ಮಾಡೋದು ಆಗಲ್ಲ. ಯಾರೋ ಒಬ್ಬ ಮರಾಠಿ, ಅವನ್ ಮರಾಠಿಗರು ದೊಡ್ಡವನಿರ್ಬೋದೇ ಹೊರತು ಕನ್ನಡಿಗರಿಗೆ ಯಾವುದೇ ಕಾರಣಕ್ಕೂ ದೊಡ್ಡವರಿಲ್ಲ. ನಮ್ಮಲ್ಲಿ ಅತಿರಥ ಮಹಾರಥರು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಆಳದಂತಹ ಇತಿಹಾಸ ಪುರುಷರು ಇಮ್ಮಡಿ ಪುಲಕೇಶಿ ಒಳಗಾಗಿ ಅಮೋಘ ವರ್ಷನಂತವ್ರು ಇದ್ದಾರೆ. ಅಂಥವ್ರನ್ನೆಲ್ಲ ಬಿಟ್ಬಿಟ್ಟು ಇವತ್ತು ಕನ್ನಡಿಗರ ಮೇಲೆ ಕರ್ನಾಟಕದಲ್ಲಿ ಮರಾಠಿಗರು ಹಲ್ಲೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಒಬ್ಬ ಮರಾಠಿ ರಾಜನ ಚಿತ್ರವನ್ನ ತಗೊಂಡು ನಾವಿಲ್ಲಿ ಪ್ರದರ್ಶನ ಮಾಡ್ತಿರೋದು ಇದು ತಪ್ಪು. ಆ ಕಾರಣಕ್ಕೋಸ್ಕರ ನಾವು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಈ ಕೂಡಲೇ ಚಾವಾ ಅಂತ ಹೇಳಿ ಏನ್ ಚಲನಚಿತ್ರ ಇಲ್ಲಿ ನಡೀತಿದೆ, ಅವನೊಬ್ಬ ಮರಾಠಿ ರಾಜ, ಅವನನ್ನ ಇಲ್ಲಿ ಕರ್ನಾಟಕದವರು ಒಪ್ಪಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವನ ತಾತ ಇರಬಹುದು, ಅವನ ತಂದೆ ಇರಬಹುದು, ಅವನ ತಮ್ಮ ಇರಬಹುದು, ಇವರೆಲ್ಲರೂ ಕೂಡ ಕರ್ನಾಟಕದ ಮೇಲೆ ದಾಳಿ ಮಾಡಿರೋರು. ಶೃಂಗೇರಿ ದೇವಾಲಯ ಮತ್ತು ಮಠವನ್ನ ಲೂಟಿ ಮಾಡಿದಂಥವ್ರು, ಬೆಳವಡಿ ಮಲ್ಲಮ್ಮನ ಮೇಲೆ ದಾಳಿ ಮಾಡಿ ಅವ್ರ ಗಂಡ ಈಶಪ್ಪನವನ್ನ ಕೊಂದಿರೋರು, ದನಗಳನ್ನ ಕಳ್ತನ ಮಾಡಿರೋರು, ಕಡೆಗೆ ಬೆಳವಡಿ ಮಲ್ಲಮ್ಮನ ಮೇಲೆ, ಒಂದು ಹೆಣ್ಣಿನ ಮೇಲೆ ಯುದ್ಧ ಮಾಡಿ ಸೋತು ಪ್ರಾಣ ಭಿಕ್ಷೆ ಪಡೆದಂತ ಜನರು. ಜೊತೆಗೆ ಬಸರೂರ್ನ ಶಿವರಾತ್ರಿ ಹಬ್ಬದ ಸಮಯ ನೋಡ್ಕೊಂಡು, ರಾತ್ರಿ ಜನ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಸಮಯ ನೋಡ್ಕೊಂಡು ಅಲ್ಲಿದ್ದಂಥ ವರ್ತಕರನ್ನ ಬೀದಿಗೆ ಎಳೆದು ತಂದು ಅವ್ರನ್ನ ಕತ್ತರಿಸಾಕಿ ಅವರ ಊರಿಗೆ ಬೆಂಕಿ ಇಟ್ಟು ಅವರ ಸಂಪತ್ತುಗಳನ್ನ ಕೊಳ್ಳೆ ಹೊಡೆದವರು. ಇವತ್ತು ರಿಷಬ್ ಶೆಟ್ಟಿ ಅವರು ಕೂಡ ಕುಂದಾಪುರದಿಂದ ಬಂದಂಥವ್ರು. ಬಸರೂರು ಕೂಡ ಕುಂದಾಪುರದಲ್ಲೇ ಇರ್ತಕ್ಕಂಥ ಒಂದು ಅದು ಹಳ್ಳಿ ಅದು. ಆ ಒಂದು ಊರ್ ಮೇಲೆ ದಾಳಿ ಮಾಡಿದವನ್ನ ಚಿತ್ರವನ್ನ ಇವರು ಹೀರೋ ಆಗಿ ನಟನೆ ಮಾಡ್ತೀನಿ ಅಂತ ಹೇಳಿದ್ರೆ ಇದು ಕನ್ನಡಿಗರಿಗೂ ಅವಮಾನ, ಬಸ್ರೂರ್ ಜನಕ್ಕೂ ಅವಮಾನ. ಆ ಕಾರಣದಿಂದ ಅವರು ಈ ಚಿತ್ರನ ಕೈ ಬಿಡಬೇಕು. ಜೊತೆನಲ್ಲಿ ಏನು ಕನ್ನಡದ ನಟರು ಇರ್ಬೋದು, ನಟಿಯರು ಇರ್ಬೋದು, ಯಾರು ಕೂಡ ಕನ್ನಡ ವಿರೋಧಿಗಳು ಯಾರಿದ್ದಾರೆ ಆ ಚಿತ್ರಗಳಲ್ಲಿ ನಟಿಸಬಾರದು ಅಂತ ಹೇಳಿ ನಾವು ತಮ್ಮ ಮೂಲಕ ಅವ್ರಿಗೆ ಮನವಿನ ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಇಂಥ ಚಲನಚಿತ್ರಗಳು, ಟಿವಿ ಧಾರಾವಾಹಿಗಳಿರ್ಬೋದು, ಇಲ್ಲ ವೆಬ್ ಪಾಡ್ಕಾಸ್ಟ್ಗಳಿರ್ಬೋದು, ಇಲ್ಲ ಅಂತ ಹೇಳಿದ್ರೆ OTT ನಲ್ಲಿ ಬರ್ತಕ್ಕಂಥ ವೆಬ್ ಸೀರೀಸ್ಗಳಿರ್ಬೋದು, ಇಂಥವು ಯಾವುದು ಕೂಡ ನೇರವಾಗೂ ಪ್ರಸಾರ ಆಗೋದು ಮತ್ತು ಕನ್ನಡಕ್ಕೆ ಡಬ್ಬಾಗಿ ಇಲ್ಲಿ ಅದು ಪ್ರಸಾರ ಆಗಬಾರದು. ಮತ್ತೆ ಕನ್ನಡ, ಕನ್ನಡಿಗ, ಕರ್ನಾಟಕದ ಬಗ್ಗೆ ಯಾವುದೇ ಅವಹೇಳನ ಮಾಡುವಂತ ಚಿತ್ರಗಳು ಯಾವುದೇ ನುಡಿಯಲ್ಲಿದ್ರು ಸಹ, ಯಾಕಂದ್ರೆ ತಮ್ಗೆ ಹಿಂದೆ ಗೊತ್ತಿರಬಹುದು, 23ನೇ ಪುಲಕೇಶಿ ಅಂತೇಳಿ ಒಂದು ತಮಿಳು ಚಿತ್ರದಲ್ಲಿ ಬಹಳ ಆಡ್ಕೊಂಡು ಕನ್ನಡಿಗರನ್ನ ಒಬ್ಬ ತಮಿಳು ಹಾಸ್ಯ ನಟ ಮಾಡಿದ್ದ. ಇದು ಕನ್ನಡಿಗರಿಗೆ ಅವಮಾನ. ಇತಿಹಾಸನ ತಿರ್ಚಿ ಮಾಡುವಂತ ಕೆಲಸನೇ ದೊಡ್ಡ ಅಪರಾಧ. ಅಂತದ್ರಲ್ಲಿ ಒಂದು ಭಾಷೆ, ಒಂದು ನುಡಿ ಇರ್ತಕ್ಕಂಥ ಒಂದು ಜನಾಂಗದ ಮೇಲೆ ಇದು ಮಾಡುವಂತ ದೌರ್ಜನ್ಯ, ದಬ್ಬಾಳಿಕೆ ಅಂತ ಹೇಳ್ಬಿಟ್ಟು ನಾವು ಪ್ರತಿ ಒಂದು ಬಾರಿನಲ್ಲೂ ಖಂಡಿಸ್ತಾ ಬರ್ತಿದೀವಿ. ಸೊ ಕನ್ನಡಕ್ಕೆ ಯಾರು ಪರವಾಗಿದ್ದಾರೆ, ಕನ್ನಡಕ್ಕೆ ಯಾರು ವಿರೋಧವಾಗಿದ್ದಾರೆ ಅನ್ನೋದನ್ನ ನಾವು ಅರ್ಥಕೋಬೇಕು. ಇಂಥ ಚಲನಚಿತ್ರಗಳನ್ನ, ಧಾರಾವಾಹಿಗಳನ್ನಾಗ್ಲಿ, ಮುಂದೆ ನಮ್ಮ ಕನ್ನಡ ನಟ ನಟಿಯರಾಗ್ಲಿ, ನಿರ್ಮಾಪಕರಾಗ್ಲಿ, ಪ್ರದರ್ಶಕರು, ವಿತರಕರು ಬಿಡುಗಡೆ ಮಾಡುವಂತ ಕೆಲಸಗಳು ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ ಹೇಳಿ ನಾವೆಲ್ಲ ಕನ್ನಡ ಪರ ಸಂಘಟನೆಗಳವರು ಮತ್ತು ಮನಸ್ಸುಗಳು ತಾವು ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ತಾವು ಸ್ವೀಕರಿಸಿ ಈ ಮನವಿ ಪ್ರಕಾರ ಒಂದು ಸಭೆಯನ್ನ ಕರಿಬೇಕು. ಮುಖ್ಯವಾಗಿ ಈಗಾಗಲೇ ಚಾವ ಚಲನಚಿತ್ರ ಬಿಡುಗಡೆ ಆಗಿದೆ, ಪ್ರದರ್ಶನನೂ ಕೂಡ ಗೊಳ್ತಾ ಇದೆ. ಸೊ ಆ ಒಂದು
ವಿಡಿಯೋ ಮಾಡಬೇಕಾ? ಇದು ಫೋಟೋ ತಗೊಳ್ತೀನಿ.
ಚಲನಚಿತ್ರವನ್ನ ತಾವು ಈ ಕೂಡಲೇ
ಈ ಕಡೆ ಬಂದ್ಬಿಡಿ,
ಓಪನ್ ಮಾಡಿಕೊಡಿ.
ಪ್ರದರ್ಶನನ ರದ್ದು ಮಾಡಬೇಕು.
ಈ ಕಡೆ ಬಂದ್ಬಿಡಿ, ಆ ಕಡೆ.
ಓಪನ್ ಮಾಡಿ ಅದು. ಹಿಂಗೆ ಹಿಂಗೆ ಬನ್ನಿ.